ಪಶ್ಚಿಮ ಬಂಗಾಳದವನಾಗಿದ್ದಾನೆ. ಒಬ್ಬ ರ್ಯಾಪಿಡೋ ಕೆಲಸ ಮಾಡಿಕೊಂಡಿದ್ದರೆ ಇನ್ನೊಬ್ಬ ಚಿಕನ್ ಅಂಗಡಿಯಲ್ಲಿ ಕೆಲಸ ಮಾಡಿಕೊಂಡಿರ್ತಕ್ಕಂಥದ್ದು ಕಂಡುಬಂದಿದೆ. ಇವೆರಡೂ ಕೂಡ ಉತ್ತಮ ಕಾರ್ಯಾಚರಣೆಗಳು. ಆದ್ದರಿಂದ ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯವರಿಗೆ ಕೂಡ 10,000 ರೂಪಾಯಿಗಳ ಬಹುಮಾನವನ್ನು ಘೋಷಿಸ್ತಾ ಇದ್ದೇನೆ. ಹೀಗೆ ಬೆಂಗಳೂರು ನಗರದಲ್ಲಿ ಈ ರೀತಿ ಏನು ಕನ್ನ ಕಳುವು ಪ್ರಕರಣಗಳಾಗ್ತಾ ಇದ್ದಾವೆ, ಅವುಗಳನ್ನು ಪೊಲೀಸರು ಪತ್ತೆ ಹಚ್ಚತಕ್ಕಂಥ ಪ್ರಯತ್ನಗಳನ್ನು ಮತ್ತು ಯಶಸ್ಸನ್ನು ಕೂಡ ಕಾಣ್ತಾ ಇದ್ದಾರೆ. ಆದರೆ ಸಾರ್ವಜನಿಕರಲ್ಲಿ ನಾವು ಕೇಳ್ಕೊಳ್ತಕ್ಕಂಥದ್ದು, ಈ ರೀತಿ ಕನ್ನ ಕಳುವು ಪ್ರಕರಣಗಳನ್ನು ಕೇವಲ ಪತ್ತೆ ಹಚ್ಚೋದು ಅಲ್ಲದು ಮಾತ್ರ ಅಲ್ಲ, ಅವುಗಳ ನಿಯಂತ್ರಣದ ಬಗ್ಗೆ ತಾವು ನಮ್ಮೊಂದಿಗೆ ಸಹಕರಿಸಬೇಕಾಗ್ತದೆ. ಪ್ರಮುಖವಾಗಿ ಈ ಮನೆಯನ್ನು ಲಾಕ್ ಮಾಡಿಕೊಂಡು ಹೋಗ್ತಕ್ಕಂತಹ ಸಂದರ್ಭದಲ್ಲಿ ಈ ರೀತಿಯ ಬೆಲೆ ಬಾಳುವ ವಸ್ತುಗಳನ್ನು ಮನೆಯಲ್ಲಿ ಇಡದೇನೆ ಲಾಕರ್ ವ್ಯವಸ್ಥೆಯನ್ನು ಬಳಸ್ತಕ್ಕಂಥದ್ದು ಬಹು ಮುಖ್ಯ. ಜೊತೆಗೆ ಮನೆಯನ್ನು ಲಾಕ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೊರಗಡೆಯಿಂದ ಲಾಕ್ ಆಗಿರ್ತಕ್ಕಂಥದ್ದು ಕಾಣದ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಒಳ್ಳೆಯದು. ಯಾಕೆಂದರೆ ಈಗಾಗಲೇ ಹೇಳಿದಾಗೆ ಈ ಆಟೋ ರಿಕ್ಷಾದಲ್ಲಿ ಬಂದು ಆ ಮಹಿಳೆಯರು ಏನಿದ್ರು ಅವರು ಮನೆಗಳನ್ನು ಗುರುತಿಸಿ ನಂತರ ಕಳ್ಳತನವನ್ನು ಮಾಡ್ತಾ ಇದ್ದು ಕಂಡು ಬಂದಿದೆ. ಹಾಗಾಗಿ ಹೊರಗಡೆ ಲಾಕ್ ಮಾಡಿರ್ತಕ್ಕಂಥದ್ದು ಕಾಣದ ರೀತಿಯಲ್ಲಿ, ಜೊತೆಗೆ ಬೇರೆ ಬೇರೆ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಳ್ತಕ್ಕಂಥದ್ದು ಮತ್ತು ನೀವು ಹೆಚ್ಚಿನ ದಿವಸಗಳ ಕಾಲ ಹೊರಗಡೆ ಹೋಗ್ತಾ ಇದ್ದರೆ ನಿಮ್ಮ ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ನೀಡಿದರೆ ನಾವು ನಿಮ್ಮ ಮನೆಯ ಬಗ್ಗೆ ಕಾಳಜಿ ವಹಿಸಲಿಕ್ಕೆ, ಗಮನ ಹರಿಸಲಿಕ್ಕೆ ಅನುಕೂಲ ಆಗ್ತದೆ. ಈ ನಿಟ್ಟಿನಲ್ಲಿ ತಾವು ಪೊಲೀಸರೊಂದಿಗೆ ಸಹಕರಿಸಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತೇವೆ. ಅದೇ ರೀತಿಯಲ್ಲಿ ಬೆಂಗಳೂರಿನಲ್ಲಿ ಇನ್ನೊಂದು ಇದು ಇರ್ತಕ್ಕಂಥದ್ದು ಈ ವಾಹನಗಳ ಕಳ್ಳತನ. ಇದ್ರ ಬಗ್ಗೆಯೂ ಕೂಡ ಪೊಲೀಸರು ಸಕ್ರಿಯವಾಗಿ ಕೆಲಸವನ್ನು ಮಾಡಿ ಸಾಕಷ್ಟು ಸಂಖ್ಯೆಯಲ್ಲಿ ಈ ವಾಹನಗಳು ಕಳ್ಳತನ ಏನಾಗ್ತಾ ಇದ್ವು ಅವುಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದೇ ರೀತಿಯಲ್ಲಿ ಈಗ ಈ ವಾರದಲ್ಲಿ ಬೊಮ್ಮನಹಳ್ಳಿ ಮತ್ತು ಅಮೃತಹಳ್ಳಿ ಪೊಲೀಸ್ ಠಾಣೆಯವರು ಈ ದ್ವಿಚಕ್ರ ವಾಹನಗಳ ಕಳ್ಳತನದ ಒಂದು ಗ್ಯಾಂಗ್ಗಳನ್ನು ಪತ್ತೆ ಹಚ್ಚಿದ್ದಾರೆ. 3 ಆರೋಪಿಗಳನ್ನು ಬಂಧಿಸಲಾಗಿದೆ. ಬೊಮ್ಮನಹಳ್ಳಿಯವರು 12 ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡಿದ್ದರೆ, ಅಮೃತಹಳ್ಳಿಯವರು 6 ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇದರಿಂದ ಒಟ್ಟು 18 ದ್ವಿಚಕ್ರ ವಾಹನದ ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಆದ್ದರಿಂದ ಈ ರೀತಿ ದ್ವಿಚಕ್ರ ವಾಹನಗಳ ಸುರಕ್ಷತೆಯ ಬಗ್ಗೆಯೂ ಕೂಡ ಸಾರ್ವಜನಿಕರು ಸ್ವಲ್ಪ ಗಮನ ಹರಿಸಬೇಕಾಗ್ತದೆ. ಸುರಕ್ಷಿತವಾದ ಪ್ರದೇಶದಲ್ಲಿ ನಿಲ್ಲಿಸ್ತಕ್ಕಂಥದ್ದು, ಜೊತೆಗೆ ಕೆಲವೊಂದು ತಾಂತ್ರಿಕ ಸುರಕ್ಷತಾ ವಿಧಿವಿಧಾನಗಳನ್ನು ಅನುಸರಿಸ್ತಕ್ಕಂಥದ್ದು ಅವಶ್ಯ ಅಂತ ಹೇಳಿ ನಾವು ಎಲ್ಲ ಸಾರ್ವಜನಿಕರಲ್ಲಿ ಕೇಳ್ಕೊಳ್ತೇವೆ. ಇನ್ನು ಮಾದಕ ವಸ್ತುಗಳ ಬಗೆಗಿನ ನಮ್ಮ ಕಾರ್ಯಾಚರಣೆಗೆ ಬಂದರೆ ಅದರಲ್ಲಿ ನಮ್ಮ ಅಮೃತಹಳ್ಳಿ ಪೊಲೀಸ್ ಠಾಣೆಯವರು ಓರ್ವ ವ್ಯಕ್ತಿಯನ್ನ ಇದೇ ತಿಂಗಳ 7ನೇ ತಾರೀಕಿನಂದು ಬಂಧಿಸಿ ಆತನಿಂದ ಈ MDMA crystal ಒಟ್ಟು 225 ಗ್ರಾಂನಷ್ಟು MDMA crystal ಅನ್ನು ಆತನಿಂದ ವಶಪಡಿಸಿಕೊಂಡಿದ್ದಾರೆ. ಇದರ ಮೌಲ್ಯ ಸುಮಾರು 25 ಲಕ್ಷ ಅಂತ ಹೇಳಿ ಅಂದಾಜಿಸಲಾಗಿದೆ. ಆರೋಪಿ ಏನಿದ್ದಾನೆ ಆತ ಮಂಗಳೂರು ಮೂಲದವನಾಗಿದ್ದು ಅಲ್ಲಿಂದ ಇಲ್ಲಿ ಈ ಡ್ರಗ್ಸ್ಗಳನ್ನು ತಂದು ಮಾರಾಟ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದ ಅಂತ ಹೇಳಿ ತಿಳಿದು ಬಂದಿದೆ. ಜೊತೆಗೆ ಈತನ ಸಹಚಾರಿ ಏನಿದ್ದ ಆತನನ್ನು ಕೂಡ ಮಂಗಳೂರಿನಿಂದ ಬಂಧಿಸಲಾಗಿದೆ.
ಕೊನೆಯದಾಗಿ ಆನ್ಲೈನ್ ಮೂಲಕ ಬೆಟ್ಟಿಂಗ್ ಮಾಡ್ತಾ ಇರ್ತಕ್ಕಂತಹ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸುವಲ್ಲಿ ಹನುಮಂತನಗರ ಪೊಲೀಸ್ ಠಾಣೆಯವರು ಯಶಸ್ವಿಯಾಗಿದ್ದಾರೆ. ಕಳೆದ ಸಲ ನಾವು ಸಿಸಿಬಿಯವರು ಇದರ ಬಗ್ಗೆ ಕೈಗೊಂಡಿರ್ತಕ್ಕಂಥ ಕೆಲವು ಕಾರ್ಯಾಚರಣೆಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದು, ಈಗ ವಿಭಾಗಗಳಲ್ಲಿಯೂ ಕೂಡ ಪೊಲೀಸ್ ಠಾಣೆಯವರು ಮಾಹಿತಿಯನ್ನು ಆಧರಿಸಿ ಈ ರೀತಿ ಆನ್ಲೈನ್ ಬೆಟ್ಟಿಂಗ್ ಏನು ಮಾಡ್ತಾ ಇದ್ದಾರೆ. ಈ IPL season ಬಂದಿರೋದ್ರಿಂದ ಇದರ ಪಿಡುಗು ಕಂಡು ಬರ್ತಾ ಇದೆ. ಅದಕ್ಕೋಸ್ಕರ ಪ್ರೊಆಕ್ಟಿವ್ ಆಗಿ ಸಕ್ರಿಯವಾಗಿ ನಮ್ಮ ಪೊಲೀಸರು ಇದರ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿ ದಾಳಿಗಳನ್ನು ಕೈಗೊಳ್ತಾ ಇದ್ದಾರೆ. ಅದರಂತೆ ಈಗ ಹನುಮಂತನಗರ ಪೊಲೀಸ್ ಠಾಣೆಯವರು ಈ ಇಬ್ಬರನ್ನ ಬಂಧಿಸಿ ಅವರು ಕ್ರಿಕೆಟ್ ಪಂದ್ಯಾವಳಿಗೆ ಈ ಡಫಬೆಲ್ ಅಂತಕ್ಕಂಥ ಒಂದು ವೆಬ್ಸೈಟ್ನಲ್ಲಿ ಕ್ರಿಕೆಟ್ ಬೆಟ್ಟಿಂಗ್ನಲ್ಲಿ ತೊಡ್ಕೊಂಡಿರ್ತಕ್ಕಂಥದ್ದನ್ನು ಕಂಡುಬಂದು ಅವರನ್ನು ಬಂಧಿಸಿ ಅವರ ಬಳಿಯಿಂದ ಈ ಹಣ ಮತ್ತು ಕೆಲವೊಂದು ಎಲೆಕ್ಟ್ರಾನಿಕ್ ಡಿವೈಸಸ್, ವಿದ್ಯುನ್ಮಾನ ಸಲಕರಣೆಗಳನ್ನು ಅವರಿಂದ ವಶಪಡಿಸಿಕೊಂಡಿದ್ದಾರೆ. ಇಷ್ಟು ಇವತ್ತಿನ ಪತ್ರಿಕಾಗೋಷ್ಠಿಯ ವಿಷಯಗಳು.
Can you brief in English two incidents?
Which one?
That auto driver, sir, lady.
Bommanahalli police station officers and staff pertaining to Southeast Division, they have been successful in apprehending two women who were involved in house break and theft of a house, and they have recovered 130 grams of gold ornaments and one auto rickshaw from these two women. The incident has happened in the month of March, wherein they have barged into a house, breaking the lock, and they have stolen 130 grams of gold ornaments from the house. Accordingly, a case was registered in Bommanahalli police station, and during the course of investigation, police have found the involvement of these two women and they have arrested them at Adugodi signal on 2nd of April. Their confession has led to the recovery of these 130 grams of gold ornaments, and also the auto rickshaw which was used to identify the locked houses has also been seized. One of the accused in this case is an auto rickshaw driver. She used to travel across the city and identify the locked houses and break them when nobody was there. Both the accused are MOV card holders, and there is a case of burglary registered against them in Bagalgunte police station in 2024. This is a good detection, and I reward the Bommanahalli police with 10,000 rupees.
One more, sir, that IPL Dafabet online.
As the IPL season has come, so also the menace of cricket betting, online gambling and other things, related things. According the entire city police is on high alert, not only our city crime branch but also the jurisdictional police stations have been instructed to keep a close watch on any such illegal activities in the city. Accordingly, the Hanumanth Nagara police, they have been successful in Collecting information regarding online betting in their jurisdiction, and they have apprehended two persons in this regard, and they have recovered 4,100 rupees cash and various electronic devices from their possession. Both these accused were using the Dafabet website online portal, and they were indulging in cricket betting. People are advised not to fall prey for this kind of betting sites, and in case they come across any such things, they are requested to inform the police so that we can take action on such unscrupulous and criminal activities.
There are so many betting apps in the Play Store also, sir. So how is the illegal this one?
Which one?
This Dafabet.
Dafabet, it's an illegal online portal which was used to make people indulge in the betting activity. Okay, thank you. Bunny. Next.
Sir, XPG murder case ಏನಾದ್ರು ಅಪ್ಡೇಟ್ ಸರ್?
ಯಾವ್ದಪ್ಪ?
ಓಂ ಪ್ರಕಾಶ್
ಇಲ್ಲ, ಅದು CCB ಅವರು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆಯ ಪ್ರಕ್ರಿಯೆ ಜಾರಿಯಲ್ಲಿದೆ. ಓರ್ವ ಮಹಿಳೆಯನ್ನ ಬಂಧಿಸಲಾಗಿದೆ.
ಸರ್, ಮಗಳ ಇನ್ವಾಲ್ವ್ಮೆಂಟ್ ಬಗ್ಗೆನೂ ಹೇಳ್ತಾ ಇದ್ದಾರೆ.
ಇದುವರೆಗಿನ ತನಿಖೆಯ ಆಧಾರದ ಮೇಲೆ ಹೇಳೋದಾದ್ರೆ ಬೇರೆಯವರ ಪಾತ್ರ ಇನ್ನೂ ಯಾವುದು ಸ್ಪಷ್ಟವಾಗಿ ಕಂಡು ಬಂದಿಲ್ಲ.
ತನಿಖೆಗೆ ಸಹಕಾರ ಕೊಡ್ತಿದ್ದಾರೆ ಸರ್ ಇವರು ಹೆಂಡತಿ ಸರ್ ಪಲ್ಲವಿ A1 accused.
ಯಾರು? ಅವರನ್ನ I think ಕೆಲವು ದಿವಸಗಳ ಕಾಲ ಪೊಲೀಸ್ ಕಸ್ಟಡಿಯನ್ನು ತೆಗೆದುಕೊಂಡು ತನಿಖೆ, ಅಂದ್ರೆ ಇಂಟ್ರಾಗೇಷನ್ ನಡೀತಾ ಇದೆ. ಪೊಲೀಸ್ ಅಭಿರಕ್ಷೆಯಲ್ಲಿ ಕಸ್ಟೋಡಿಯಲ್ ಇಂಟ್ರಾಗೇಷನ್ ನಡೀತಾ ಇದೆ. Thank you. ಬೇಕಾ? ನಾವು ಡಿಸ್ಟ್ರಾಕ್ಟ್ ಆಗ್ಬಿಟ್ರೆ. ಯಾವ ಪೊಲೀಸ್ ಸ್ಟೇಷನ್ ಅಪ್ಪ ಇದು? ಓಕೆ, ನಿಮ್ಮ ಸೈಜು ಫ್ರೇಮ್ ಎಲ್ಲ ಅಡ್ಜಸ್ಟ್ ಮಾಡಬೇಕು ಅವರು. Okay, thank you. Next ಬನ್ನಿ.
Thank you. Next ಇನ್ಯಾರು? ಆಯ್ತಾ? ಜಾಸ್ತಿ ವಿಷಯಗಳಿಲ್ಲ.
ಎಸ್.